N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ಜೇವರ್ಗಿ ನ್ಯೂಸ್. ಗುಲ್ಬರ್ಗಾ ಜಿಲ್ಲೆಯ ಜೇವರ್ಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹಿಪ್ಪರಗಾ ಎಸ್‌ಎನ್ ತಾಂಡ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂಲ ಸೌಲಭ್ಯ ಮರೀಚಿಕೆ. ತಾಲೂಕಿನ ಹಿಪ್ಪರಗಾ ತಾಂಡದ ಗ್ರಾಮೀಣ ಭಾಗದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಗೆ ಮೂಲ ಸೌಕರ್ಯ ಕೊರತೆ ಎದುರಿಸುತ್ತಿದೆ. ಈ ತಾಂಡದ ಶಾಲೆಯಲ್ಲಿ ಕನಿಷ್ಠ ಸೌಲಭ್ಯ ಇಲ್ಲದೆ ಶಾಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಆವರಣದ ಗೋಡೆ ಕುಸಿದಿದೆ. ಶೌಚಾಲಯಗಳು ಹೆಸರಿಗೆ ಮಾತ್ರ ನಿರ್ಮಿಸಿದಂತಿವೆ, ಆದರೆ ಬಳಕೆಯಾಗುತ್ತಿಲ್ಲ. ಕೆಲವೆಡೆ ನೀರಿನ ಸಮಸ್ಯೆಯಿಂದ ಬಂದ್ ಇದ್ದ ಕಾರಣದಿಂದಾಗಿ ಶಾಲಾ ಬಾಲಕ ಬಾಲಕಿಯರು ಬಯಲಿಗೆ ತೆರಳುತ್ತಿರುವುದು ನಿತ್ಯ ತಪ್ಪಿಲ್ಲ. ತಾಂಡದ ಮುಖ್ಯ ರಸ್ತೆಯಿಂದ ಶಾಲೆಗೆ ತೆರಳಬೇಕಾದ ಸೂಕ್ತ ರಸ್ತೆ ಇಲ್ಲ. ಕೆಸರು ಗದ್ದೆಯಂತಾಗಿದೆ. ಶಾಲಾ ಮಕ್ಕಳು ನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ. ಶಾಲಾ ಕೊಠಡಿ ಕೂಡ ಶಿಥಿಲಗೊಂಡಿವೆ. ಶಾಲಾ ಪಕ್ಕದಲ್ಲಿ ಇರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಜೋಡು ಕಂಬಕ್ಕೆ ಸುತ್ತಲೂ ಸೂಕ್ತ ರೀತಿಯ ವ್ಯವಸ್ಥೆ ಇಲ್ಲ. ಒಟ್ಟಾರೆ ಅಪಾಯದ ಪರಿಸ್ಥಿತಿಯಲ್ಲಿ ತಲುಪಿದೆ. ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳು ಬಹಳ ವರ್ಷವಾದರೂ ರಚನೆಯಾಗದು ಇರುವುದು ಗ್ರಾಮೀಣ ಶಾಲೆಗಳ ಅಭಿವೃದ್ಧಿಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಬಗ್ಗೆ ಕೈ ಚೆಲ್ಲಿ ಕುಳಿತಿರುವುದು ನಿಜಕ್ಕೂ ವಿಪರ್ಯಾಸದ ಸಂಗತಿ. ಶಾಲೆಯ ಮುಖ್ಯ ಶಿಕ್ಷಕರ ಹೇಳಿಕೆ: ನಾವು ಹಲವಾರು ಬಾರಿ ಗ್ರಾಮ ಪಂಚಾಯಿತಿಗೆ ಎಸ್ಡಿಎಂಸಿ ರಚನೆಗೆ ನಾವು ಲೆಟರ್ ಕಳಿಸಿದರೂ ನಮಗೆ ಅನುಮೋದನೆ ನೀಡಿಲ್ಲ ಮತ್ತು ತಾಲೂಕಾ ಶಿಕ್ಷಣ ಇಲಾಖೆಗೆ ಮನವಿ ಪತ್ರ ಕೂಡ ನೀಡಿದ್ದೇವೆ. ಇಲ್ಲಿವರೆಗೆ ಸ್ಪಂದಿಸದ ಮೇಲಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಎಂದು ಹೇಳುವ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದು ಸರಿಯಲ್ಲ. ಹೀಗೆ ಹತ್ತು ಹಲವು ಸಮಸ್ಯೆಗಳಿವೆ. ಗ್ರಾಮೀಣ ಭಾಗದ ಶೈಕ್ಷಣಿಕ ಕ್ಷೇತ್ರ ಹಿಂದುಳಿದಿದೆ ಎಂದು ಗ್ರಾಮ ಇದೇ ಸಂದರ್ಭದಲ್ಲಿ ವಿಠಲ್ ಪವಾರ್, ಬದ್ದು ರಾಠೋಡ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಪವಾರ್ ವಾಸು ರಾಠೋಡ್, ಸಂಜು ರಾಠೋಡ್, ರಾಜು ರಾಠೋಡ್, ದೇವೇಂದ್ರ ಚವಾಣ್, ಸುಭಾಷ್ ಪವಾರ್, ರಾಘು ರಾಠೋಡ್, ವಿಜಯ್ ಕುಮಾರ್ ರಾಠೋಡ್, ಪ್ರಭು ಪವಾರ್ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚ್ಚಡದ್.
ಎವಡಿ ಆದ ಏ ಎವಡಿ ಆದ ನೋಡಿ.
ಆಡು ಓಡಿ ಆದ್ ಎವಡಿ.
ಅವ ಹಂಗ. ಹೊಡಿನ ಏ.
ಕೊಟ್ಟಾರಿ ಲೆಟರ್ ಒಂದು. ಆಮೇಲೆ ಬಿ ಆಫೀಸ್ ಒಂದು. ಪಂಚಾಯತಿ ಏನ್ ಬಂದು.